Nivasa serial ಜಯಂತ್ನನ್ನು ಮದುವೆ ಆಗಿದ್ದೇನೋ ಜಾಹ್ನವಿ, ಆದರೆ ಹಿಂಸೆ ಅನುಭವಿಸುತ್ತಿದ್ದು ಈಗಲೇ ಜಾಹ್ನವಿ. ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಜಯಂತ್ ಶ್ರೀಮಂತ ಒಳ್ಳೆಯ ಹುಡುಗ ಎಂದುಕೊಂಡು ಜಾಹ್ನವಿಯ ಅಪ್ಪ ಅಮ್ಮ ಮದುವೆ ಮಾಡಿಕೊಟ್ಟಿದ್ದಾರೆ. ಆದರೆ ಅವನ ಮನೆಯನ್ನು ಸಹ ನೋಡಿಲ್ಲ. ಅವನೆಲ್ಲಿದ್ದಾನೆ ಗೊತ್ತಿಲ್ಲ. ಮನೆಗೆ ಕರೆಯದೇ ಇದ್ದರೂ ಯಾಕೆ ಎಂಬ ಅನುಮಾನವಿಲ್ಲ. ಹೆಣ್ಣು ಮಕ್ಕಳೆಂದರೆ ಮದುವೆ ಮಾಡಿದರೆ ಕಳುಹಿಸಿದರೆ ಮುಗಿದು ಹೋಯಿತು ಎಂಬುದು ಈ ಧಾರಾವಾಹಿ ನೋಡಿದಾಗ ಮೂಡುವಂಥ ಪ್ರಶ್ನೆಯಾಗಿದೆ. ಎಷ್ಟೋ ಹೆಣ್ಣು ಮಕ್ಕಳು ಗಂಡ ಸೈಕೋಪಾತ್ ಅಂತ ಡಿವೋರ್ಸ್ ಕೊಟ್ಟಿರೋ ಉದಾಹರಣೆಗಳಿವೆ. ಸಾಮಾನ್ಯ ಜನರಷ್ಟೇ ಅಲ್ಲ, ಸೆಲೆಬ್ರಿಟಿಗಳಿಗೆ ಸೈಕೋಪಾತ್ಗಳ ರೀತಿ ವರ್ತಿಸಿ ಕಟ್ಟಿಕೊಂಡವರನ್ನು ಕೂಡಿ ಹಾಕಿ ನೆಮ್ಮದಿಯಿಂದ ಇಲ್ಲದಂತೆ ಮಾಡಿದ್ದಾರೆ. ಈಗ ಇದನ್ನು ಧಾರಾವಾಹಿಯಲ್ಲಿ ತೋರಿಸುವಾಗ ಎಷ್ಟೋ ಜನರಿಗೆ ಸೈಕೋ ಅಂದರೆ ಹೇಗೆ ವರ್ತಿಸುತ್ತಾರೆ ಎಂಬುದು ಅರ್ಥವಾಗಿದೆ. ಕೋತಿ ಎನ್ನುವಂತೆ ಬಲವಂತ. ಜಾಹ್ನವಿಯ ಗ್ರಹಚಾರ ಕೆಟ್ಟಿದ್ದು ಆಫೀಸ್ ಪಾರ್ಟಿಗೆ ಹೋದಾಗ ಅಲ್ಲಿ ಜಾಹ್ನವಿ ಕ್ಲಾಸ್ಮೇಟ್ ಒಬ್ಬ ಮಾಮೂಲಿಯಂತೆ ಮಾತನಾಡಿಸಿದ. ಅದರಲ್ಲೂ ಜಯಂತ್ಗೆ ಈ ವಿಚಾರವೆಲ್ಲ ಕುತೂಹಲ ಹುಟ್ಟಿಸಿತ್ತು. ಎಲ್ಲವನ್ನೂ ಕೇಳಿಸಿಕೊಂಡ. ಮನೆಗೆ ಬಂದವನೇ ನನಗೂ ಒಂದು ಅಡ್ಡ ಹೆಸರಿಡಿ ಎಂದಾಗ ನಿಮಗೆಲ್ಲಿ ಹೆಸರಿಡುವುದಕ್ಕೆ ಆಗುತ್ತೆ ಎಂದಾಗ ಅವನೇ ಕೋತಿ ಎಂದು ಹೆಸರಿಟ್ಟುಕೊಂಡ. ಜಾಹ್ನವಿಗೂ ಅದೇ ಹೆಸರಿನಿಂದ ಕರೆಯುವುದಕ್ಕೆ ಹೇಳಿದ್ದಾನೆ. ಬೇಡವೆಂದರೂ ಬಲವಂತ ಮಾಡಿದ್ದಾನೆ. ಕರೆದಾಗ ಕೋಪ ಮಾಡಿಕೊಂಡಿದ್ದಾನೆ. ಮುಚ್ಚಿಟ್ಟಿದ್ದು ತಪ್ಪು ಎಂದು ಹಿಂಸೆ. ಜಾಹ್ನವಿ ಬಳಿ ನಾನೇನು ನಿಮ್ಮ ಕಣ್ಣಿಗೆ ಕೋತಿ ಥರ ಕಾಣ್ತಾ ಇದ್ದೀನಾ ಎಂದು ಕೇಳಿದಾಗ ಜಾಹ್ನವಿ ಗಾಬರಿಯಾಗಿದ್ದಾಳೆ. ತಕ್ಷಣ ಬದಲಾದ ಜಯಂತ್ ನಕ್ಕಿದ್ದು ತಮಾಷೆ ಮಾಡಿದೆ ಎಂದಿದ್ದಾನೆ. ನಗಿ ನಗಿ ಅಂತ ನಗಿಸಿದ್ದಾನೆ. ಆ ಖುಷಿ ಹೆಚ್ಚು ಸಮಯ ಇರುವುದಕ್ಕೂ ಬಿಡದೆ ಕಾಲೇಜು ವಿಚಾರ ಪ್ರಸ್ತಾಪಿಸಿದ್ದಾನೆ. ಅದು ತಪ್ಪು ಅಲ್ವಾ? ನೀವು ನನ್ನ ಹತ್ರ ಎಲ್ಲ ಹೇಳಬೇಕಿತ್ತು ಅಲ್ವಾ? ಯಾಕೆ ಮುಚ್ಚಿಟ್ರಿ? ನಾನು ಎಲ್ಲ ಹೇಳಿದಂತೆ ನೀವು ಹಳೆ ವಿಚಾರವನ್ನು ಹೇಳಬೇಕು ಅಲ್ವಾ ಎಂದಿದ್ದಾನೆ. ಒಮ್ಮೆ ನಗು, ಒಮ್ಮೆ ಕೋಪ. ಜಾಹ್ನವಿಗೆ ಜಯಂತ್ ವರ್ತನೆ ಗಾಬರಿ ಹುಟ್ಟಿಸಿದೆ. ಒಮ್ಮೆ ಸೀರಿಯಸ್ ಆಗಿ ಕೇಳುತ್ತಾನೆ, ಇನ್ನೊಮ್ಮೆ ಜೋರು ನಗುತ್ತಾನೆ. ಜಾಹ್ನವಿ ಕಣ್ಣಲ್ಲಿ ನೀರು ಬರುತ್ತಿದೆ. ಕಾಲೇಜಿನಲ್ಲಿ ತಮಾಷೆಗಾಗಿ ಮಾಡಿದ್ದು ನಿಮ್ಮ ಬಳಿ ಹೇಳಿಕೊಳ್ಳಬೇಕು ಎನಿಸಿರಲಿಲ್ಲ ಎಂದಾಗ ಇನ್ನೂ ಕೋಪ ಮಾಡಿಕೊಂಡಿದ್ದಾನೆ. ಅಂದರೆ ನನ್ನ ಬಳಿ ನಿಮಗೆ ಏನನ್ನೂ ಹೇಳಿಕೊಳ್ಳಬೇಕು ಅನಿಸಲ್ವಾ ಅಲ್ವಾ? ನೀವು ಮಾಡಿದ ತಪ್ಪಿಗೆ ಶಿಕ್ಷೆ ಆಗಬೇಕು ಎಂದಿದ್ದಾನೆ. ಇದು ಕೂಡ ಜಾಹ್ನವಿಗೆ ಗಾಬರಿಗೆ ಹುಟ್ಟಿಸಿದೆ. ಶಿಕ್ಷೆ ನೀಡಿದ ಜಯಂತ್. ಜಾಹ್ನವಿಗೆ ಕಾಲೇಜಿನಲ್ಲಿ ಇದ್ದ ರೀತಿ ಜಯಂತ್ ಶಿಕ್ಷೆ ಕೊಟ್ಟಿದ್ದಾನೆ. ಮಂಡಿ ಊರಿ ನಿಲ್ಲುವಂತೆ ಹೇಳಿದ್ದಾನೆ. ಗದರಿದ್ದಾನೆ. ಇದೆಲ್ಲ ಧಾರಾವಾಹಿಯೇ ಸರಿ, ಆದರೆ ನಿಜ ಜೀವನದಲ್ಲೂ ಇಂಥ ಕ್ರೂರ ನಡವಳಿಕೆ ಇರುವ ಗಂಡಂದಿರು ಅದೆಷ್ಟೋ ಹೆಣ್ಣು ಮಕ್ಕಳಿಗೆ ಸಿಕ್ಕಿದ್ದಾರೆ. ಆದರೆ ಅದನ್ನು ಹೇಳಿಕೊಳ್ಳಲು ಆಗುವುದಿಲ್ಲ. ಇಂಥವರಿಂದ ಈಗಲೂ ಹೆಣ್ಣು ಮಕ್ಕಳ ಮಕ್ಕಳಿದ್ದಾರೆ. ಜಯಂತ್ ನಡವಳಿಕೆ ವೀಕ್ಷರ ವೀಕ್ಷಕರಿಗೆ ಭಯ ಹುಟ್ಟಿಸಿದೆ. ಇನ್ನು ಜಾಹ್ನವಿ ಸ್ಥಿತಿ ಹೇಗೋ ಅಂತ ವೀಕ್ಷಕರು ಮರುಗುತ್ತಿದ್ದಾರೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.